Audio Jungle.
ಈ ರಾಜ್ಯದ ಪ್ರಭಾವಿ ಬಿಜೆಪಿ ಪಕ್ಷದಲ್ಲಿ ಇದ್ರು ಮೊದಲೇ, ಈಗ ಅವರು ಬೇರೆ ಇದ್ದಾರೆ. ಈಶ್ವರಪ್ಪರು ಮಾಜಿ ಉಪಮುಖ್ಯಮಂತ್ರಿಗಳು, ಅವರ ಅಳಿಯ ಅವರು ಡಾಕ್ಟರ್ ತೇಜಸ್ವಿ ಅನ್ನೋರು, ಅವ್ರದೇ ಆಸ್ಪತ್ರೆ ಶಿವಮೊಗ್ಗದಲ್ಲಿ ಯುನೈಟೆಡ್ ಹೆಲ್ತ್ ಕೇರ್ ಅಂತ ಹಾಸ್ಪಿಟಲ್ ಇರೋದು. ನಮ್ಮ ಪ್ರಶ್ನೆ ಇಲ್ಲಿ ಉದ್ಭವ ಆಗೋದೇನು ಅಂತಂದ್ರೆ, ನಾವು ಎಲ್ಲ ದಾಖಲೆಗಳನ್ನ ತೆಗೆದಿದ್ದೀವಿ, ನಮ್ಮ ದಾಖಲೆ ಅಲ್ಲ ಅದು, ಆ ವೈದ್ಯರು ನೀಡಿರೋ ದಾಖಲೆಗಳೇ ನಾವು ನಿಮ್ಮ ಮುಂದೆ ಇಡ್ತಿರೋದು. ಆ ದಾಖಲೆಗಳಿಗೂ ವರದಿಗಳಿಗೂ ನೋಡ್ತಿರೋದು ಅಜಾಗರಾಂತರ ವ್ಯತ್ಯಾಸ ಇದೆ. ಇದರಲ್ಲಿ ಸ್ಪಷ್ಟವಾಗಿ ಒಂದು ನಿರ್ದೇಶನ ಏನಿದೆ ಅಂದ್ರೆ, ಈಶ್ವರಪ್ಪನ ಅಳಿಯನನ್ನ ಉಳಿಸಕ್ಕೆ ಈಶ್ವರಪ್ಪ ಈಶ್ವರಪ್ಪರು ಶತಾಯ ಗತಾಯ ಪ್ರಯತ್ನ ಮಾಡ್ತಿದ್ದಾರೆ. ಅವ್ರಿಗೆ ಯಾವುದೇ ಕಾರಣಕ್ಕೂ ಆ ಒಂದು ಪ್ರಕರಣದಲ್ಲಿ ಆತ ಬರಬಾರ್ದು ಅನ್ನೋದು ಅವರೊಂದು ವಿಚಾರ. ಇಲ್ಲಿ ನಾವ್ ಹೇಳೋದು ಮೈಲ್ಡ್ ಕ್ಯಾಟಗರಿ ಇದೆ ಅಂತ ಕ್ಯಾಂಡಿಡೇಟ್ ಗೊತ್ತಾದ್ಮೇಲೆ ಅವರನ್ನ I C you admit ಮಾಡಿದ್ ಯಾಕೆ? I C you admit ಮಾಡಿದ್ಮೇಲೆ ಇವರು ಸಿವಿಯರ್ ಕೊಡೋ ಇಂಜೆಕ್ಷನ್ ರೆಮಿಡಿಸಿವಿರ್ ಅನ್ನ ಐದು ಡೋಸ್ ಕೊಟ್ಟಿದ್ದೆ ಯಾಕೆ? ಯಾವಾಗ ರೆಮಿಡಿಸಿವಿರ್ ಕೊಡ್ತಾ ಹೋದ್ರು ರೋಗಿಯ ಸ್ಥಿತಿ ಹದಗೆಡ್ತಾ ಹೋಯ್ತು, ಅಂದ್ರೆ ಸ್ಯಾಚುರೇಷನ್ ಲೆವೆಲ್ ಡೌನ್ ಆಗ್ತಾ ಬಂತು. ಆವಾಗ ಇವ್ರೇನ್ ಮಾಡ್ತಾರೆ, ವೆಂಟಿಲೇಟರ್ ಮೇಲೆ ಇದು ಎನ್ ಬಿ ಆರ್ ಇಂದ ಅವ್ರಿಗೆ ಆಕ್ಸಿಜನ್ ಕೊಡ್ತಾರೆ. ಆಕ್ಸಿಜನ್ ಕೊಟ್ಟು ಗಾಬರಿ ಆಗ್ಬಿಡುತ್ತೆ ಡಾಕ್ಟರ್ಗೆ, ಪೇಷಂಟ್ ಈ ತರ ಆಯ್ತಲ್ಲ ಅಂತ. ಆಮೇಲೆ ಬೈಕ್ ಮೂಲಕ ಕೊಡ್ತಾರೆ. ಲಾಸ್ಟಿಗೆ ಒಂದು ಮೊಬೈಲ್ ಸಂಭಾಷಣೆ ನಿಮ್ ಗಮನಕ್ಕೆ ತರಬೇಕು ಇಷ್ಟಪಡ್ತೀನಿ. ಒಂಬತ್ತು ತಪ್ಪಿನ ಹತ್ತನೇ ತಾರೀಕಿಗೆ ಆ ವೈದ್ಯರ ಮೊಬೈಲಿಗೆ ಇವರು ಕುಟುಂಬಸ್ಥರು ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಆ ವೈದ್ಯ ಹೇಳ್ತಾನೆ, ಅವರಿಗೆ ಏಕವಚನದಲ್ಲಿ ಮಾತ್ರ ನಮಗೂ ಇಷ್ಟ ಇಲ್ಲ, ಆದ್ರೆ ಆ ವೈದ್ಯನ ಡೈರೆಕ್ಟ್ ಸಮೇತ ನೋಡಿ ನಾವು ನಮ್ಮ ಉಚ್ಚಾರಣೆ ಮಾಡ್ತಿರೋದು. ವೈದ್ಯ ಏನಂತಾನೆ, ರೋಗಿ ಕಡೆಯವರಿಗೆ ಕಾಲ್ ಕೆ ಕೆಜಿ ತುಪ್ಪ ತನ್ನಿ, ನಾವ್ ಯಾವತ್ತೂ ಕೇಳಿಲ್ಲ ಜೀವಮಾನದಲ್ಲಿ ಕಾಲ್ ಕೆಜಿ ತುಪ್ಪ ತನ್ನಿ ಅಂತ, ತಂದು ಕೊಟ್ರೆ ನಾನು ಕುಡಿಸ್ತೀನಿ ಅಂತ. ಇವರನ್ನ ವೈದ್ಯರು ಅನ್ಬೇಕಾ? ನಾವಂತೂ ವೈದ್ಯರನ್ನ ವೈದ್ಯನಾರಾಯಣ ಹರಿ ಅಂತ ಕರಿತೀವಿ, ಇವ್ರನ್ನ ಏನ್ ಕರಿಬೇಕು ಅಂತ ತಾವೇ ನಮ್ಗೆ ಒಂದು ಶಬ್ದಕೋಶದಿಂದ ತಕ್ಕೊಟ್ಬಿಟ್ರೆ ನಾವು ಹೇಳ್ಬಿಡ್ತೀವಿ ಸರ್, ನಮ್ಮ ಹತ್ರ ಯಾವ ಶಬ್ದಕೋಶ ಸ್ವಲ್ಪ ದಾರಿದ್ರ್ಯ ಇದೆ ಸದ್ಯ ಪರಿಸ್ಥಿತಿ ಅಂತ. ಹಂಗಿರ್ಬೇಕಾದ್ರೆ ಇಂಥ ಡೇ ವೈದ್ಯರು ಸಮಾಜಕ್ಕೆ ಬೇಕಾ ಸರ್? ನಾವು ನೀವು ಎಲ್ಲರೂ ಒಂದೇ ಒಂದು ಸಮಸ್ಯೆ ಡಾಕ್ಟರ್ ಹತ್ರ ಹೋಗೇ ಬರ್ತೀವಿ. ಆ ವಿಶ್ವಾಸನೇ ಇಲ್ಲ ಅಂದ್ಮೇಲೆ ಇಲ್ಲೇನು, ಇಲ್ಲೊಂದು ಸರ್ ಒಂದು ಸೋರ್ಸ್ ಇದೆ ನಿಮಗೆ.
ಮತ್ತೆ ಪೇಷಂಟ್ದು ಏನಾಯಿತು
ಈಶ್ವರಪ್ಪ ಅವರು ಎಷ್ಟು ಸಂಘ ಸಂಸ್ಥೆಗಳಿಗೆ ಅನುದಾನ ನೀಡ್ತಾರೆ, ಶಕ್ತಿ ಸ್ತ್ರೀ ಸಂಘಟನೆ ಅಂತ ಮಾಡ್ಕೊಂಡಿದ್ದಾರೆ, ಧಾರ್ಮಿಕ ಯಾತ್ರೆಗಳಿಗೆ ಹೆಣ್ಮಕ್ಳಿಗೆಲ್ಲ ಕಳಿಸ್ತಾರೆ, ಅದು ಡೆಲ್ಲಿಂದ ಬರುತ್ತೆ. ಇದೇ ಹಾಸ್ಪಿಟ್ಲ್, ಇದು A T M, all time money hospital.
Sir? ಮತ್ತೆ ಪೇಷಂಟ್ ಬಗ್ಗೆ ಏನಾಯಿತು?
ಇಲ್ಲಿ
ಪೇಷಂಟ್ದು ಅದು ಹೇಳಿ.
ಪೇಷಂಟ್ ತೀರ್ಕೊಂಡ್ರು. ಪೇಷಂಟ್ ಇಪ್ಪತ್ತನೇ ತಾರೀಕಿಗೆ ಇವರು ಕೊಟ್ಟ ಚಿಕಿತ್ಸೆ ಪತ್ರಗಟ್ಟೋಗ್ಬಿಟ್ರು, ತೀರ್ಕೊಂಡ್ರು. ತೀರ್ಕೊಂಡಾದ್ಮೇಲೆ ಆ ಶವ ನೋಡಕ್ಕೆ ಹಿಂದೆ ಮುಂದೆ ನೋಡುದು, ಯಾಕೆಂದ್ರೆ ಇನ್ನೂ ಒಂದ್ ಲಕ್ಷ ಅದ್ರಲ್ಲಿ ಹಣ ಬಾಕಿ ಇದೆ ಅಂತೇಳಿ. ಆವಾಗ ಯಾರೋ ಆ ರೋಗಿಯ ಸ್ನೇಹಿತರು ರಾಜಕಾರಣಿಗಳಿಗೆ ಮಾತಾಡಿ, ಅವರೇ ಈಶ್ವರಪ್ಪ ಅವರಿಗೆ ಮಾತಾಡಿ ಆ ಹಣನ ಒಂದ್ ಲಕ್ಷ ಕೊಡ್ದಂಗೆ ತಗೊಂಬಂದ್ರು. ತಗೊಂಬಂದ್ ಹತ್ತು ದಿನದ ಮೇಲೆ ಮತ್ತೆ ಆ ಒಂದ್ ಲಕ್ಷಕ್ಕೆ ಬೇಡಿಕೆ ಬಂತು, ಆ ಒಂದ್ ಲಕ್ಷ ಕೊಡಿ ಅಂತ. ಆವಾಗ ಪೀಡಿತರು ಏನ್ ಮಾಡಿದ್ರು, ಅನುಮಾನ ಬರೋದು ಸಹಜ ಅಲ್ವಾ, ಅವ್ರೇನ್ ಮಾಡಿದ್ರು, ಸ್ನೇಹಿತರ ಕೈಯಲ್ಲಿ ಕೊಟ್ಟು ಕಳ್ಸಿದ ದುಡ್ಡು ಹಾಸ್ಪಿಟಲ್ ತಗೊಳ್ಳಿಲ್ಲ, ಏನ್ ತೊಗೊಳ್ಳಿಲ್ಲ, ಎಲ್ಲ ಕೊಟ್ಟಾಗಿದೆ. ಮತ್ತೆ ಈ ಒಂದ್ ಲಕ್ಷ ಕೇಳಿದವ್ರು ಯಾರು?
ಇಲ್ಲಿ ಇಲ್ಲಿ ಅನುಮಾನ ನಮ್ಗೆ ಹೂಡುತ್ತಲ್ಲ, ಆ ಮೂಮೆಂಟ್ ಅಲ್ಲಿ ಎಲ್ಲ ದಾಖಲೆಗಳನ್ನ ತೆಗಿತಾ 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 ಹೋದ್ವಿ. ನಮ್ಗೆ ಹಾಸ್ಪಿಟಲ್ನಿಂದ ಯಾವುದೇ ಸಹಕಾರ ಸಿಕ್ಕಿಲ್ಲ. ಇಲ್ಲಿ ತನಕ ಸಿಟಿ ಸ್ಕ್ಯಾನ್ ಒಂದೇ ಕೊಟ್ಟಿದ್ ಬಿಟ್ರೆ ಬಾಕಿ ಯಾವ ದಾಖಲೆನೂ ಕೊಟ್ಟಿಲ್ಲ ಅವರು. ಬಿಲ್ಲು ಹಣ ಕೊಟ್ಟಿದ್ದು ಬಿಲ್ ಕೊಟ್ಟಿಲ್ಲ ಸರ್, ಬಿಲ್ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ. ಅದು ಕೇಳಿದ್ರೆ ಅದಕ್ಕೊಂದು ಬೇರೆ ವಿಚಾರ ಹೇಳ್ತಾರೆ. ಇಲ್ಲಿ ನಾವು ಹೇಳ್ಬೇಕಾಗಿದ್ದು ಒಂದೇ ವಿಚಾರ ಹೇಳಕ್ ಬಂದಿರೋದು, ಮೊದಲನೇ ಆರೋಪಿ ಡಾಕ್ಟರ್ ತೇಜಸ್ವಿ ಅವ್ರ ಪರವಾನಗಿ ರದ್ದಾಗಬೇಕು. ಆ ಹಾಸ್ಪಿಟಲ್ ಪಿ ಕಾಮಿಗಳು ಅವ್ರ ತ ಅದು ಪ್ರಕರಣ ತನಿಖೆಯನ್ನ ಸಿ ಐ ಡಿಗೆ ವಹಿಸ್ಬೇಕು ಸರ್ ರಾಜ್ಯ ಸರ್ಕಾರ. ಯಾಕೆ ಅಂದ್ರೆ ಇದರಲ್ಲಿ ಪ್ರಭಾವಿ ರಾಜಕಾರಣಿ ಕೈವಾಡ ಇದೆ. ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿ ಕೆ ಎಸ್ ಈಶ್ವರಪ್ಪರ ನೇರ ನೇರ ಇದರ ಹಸ್ತಕ್ಷೇಪ ಇದೆ. ಡಿ ಎಚ್ ಒ ಆಗಿ ಅವರು ಪ್ರಭಾವಿ ಬೀರಿದ್ದಾರೆ. ಡಿ ಎಚ್ ಒ ಜೊತೆಗೆ ಇಲ್ಲಿ ಕೆಲವೊಂದು ಡಾಕ್ಟರ್ಗಳು ಸೇರ್ಕೊಂತಾರೆ, ಡಾಕ್ಟರ್ ನಾಗಭೂಷಣ, ಆಮೇಲೆ ಡಾಕ್ಟರ್ ವೆಂಕಟೇಶ್, ಆಮೇಲೆ ನಮ್ಮ ಡಿ ಎಚ್ ಒ, ಇವರೆಲ್ಲ ಸೇರ್ಕೊಂಡ್ಬಿಟ್ಟು ಒಂದು ಕಾನ್ಸ್ಪಿರಸಿ ಸಂಚಿನ ರೂಪದಲ್ಲಿ ಡಾಕ್ಟರ್ ಉಳಿಸುವಂತ ಪ್ರಯತ್ನ ಮಾಡ್ತಾರೆ. ಈ ಪ್ರಯತ್ನ ಮಾಡ್ತಿದ್ದೆ ಯಾಕೆ? ಇವರು ಈಶ್ವರಪ್ಪರು ತಮ್ಮನ್ನ ನನ್ನ ರಾಷ್ಟ್ರಭಕ್ತ ಅಂತ ಹೇಳ್ತಾರೆ. ರಾಷ್ಟ್ರಭಕ್ತಿ ಅಂದ್ರೆ ಇದೇನಾ ಸರ್? ಯಾರಿಗಾದ್ರು ಒಳ್ಳೆ ಆರೋಗ್ಯ ಇದ್ದವ್ರಿಗೆ ತಗೊಂಡೋಗ್ಬಿಟ್ಟು ಅವರನ್ನ ಸಾಯಿಸ್ಬಿಡೋದು ಇದು ಇದು ರಾಷ್ಟ್ರಪ್ರೇಮನ? ಮೊದಲೇ ಮನುಷ್ಯ ತನ್ನ ಕಾಯಕಕ್ಕೆ ನ್ಯಾಯ ಕೊಟ್ಟರೆ ಮಾತ್ರ ಅವನು ದೇಶಕ್ಕೆ ನ್ಯಾಯ ಕೊಡ್ತಾನೆ. ತನ್ನ ಕಾಯಕಕ್ಕೆ ಮೋಸ ಬಗೆಯವನು ಅವನೇನು ದೇಶ ಪ್ರೇಮ ಮಾಡ್ತಾನೆ? ಇದು ನಮ್ಮ ಮೂಲವಾದ ವಿಚಾರ ಸರ್. ಇದನ್ನು ಇಟ್ಕೊಂಡು ನಾವೇನು ಹೇಳ್ತಿದ್ದೀವಿ, ಅಲ್ಲಿಂದ ನೋಡಿ ಅಲ್ಲಿ ನಾನ್ನೂರ ಮೂರು ಪೇಷಂಟ್ಗಳನ್ನ ಅವರು ಆಗಿನ ಒಂದು ಅವಧಿಯಲ್ಲಿ ಟ್ರೀಟ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಅದಕ್ಕೂ ದಾಖಲೆ ಇದೆ, ಅದು ಕೊಡ್ತೀವಿ. ಆದ್ರೆ ಅವರು ಅರವತ್ತಾರು ಪೇಷಂಟ್ಗಳನ್ನ ಟ್ರೀಟ್ ಮಾಡೋದಕ್ಕೆ ಅಧಿಕೃತವಾಗಿ ಹೇಳಿದ್ದಾರೆ. ಫಿಫ್ಟಿ ಪರ್ಸೆಂಟ್ ಸೀಟನ್ನ ಗೌರ್ಮೆಂಟ್ ರಿಸರ್ವೇಷನ್ ಇಡಬೇಕು ಅಂತ ಆಗಿನ ಕಾಲದಲ್ಲಿ ಒಂದು ಮಾರ್ಗಸೂಚಿ ಇತ್ತು ಸರ್ಕಾರದ, ರಾಜ್ಯದಾಗಿರ್ಲಿ ಕೇಂದ್ರ ಸರ್ಕಾರದಾಗಿರ್ಲಿ. ಅದರಲ್ಲಿ ಅರವತ್ತಾರು ಬೆಡ್ ಅನ್ನ ಬಿಟ್ಟು ಕೊಟ್ಟಿದ್ದಾರೆ, ಅದರಲ್ಲಿ ಅರವತ್ತಾರು ಬೆಡ್ ಅನ್ನ ಉಪಯೋಗಿಸಿದ್ದಾರೆ. ಈಗ ನಾನ್ನೂರ ಮೂರು ಪೇಷಂಟ್ ಅಲ್ಲಿ ಅರವತ್ತಾರು ಇಲ್ಲ, ಆ ನಾನ್ನೂರ ಮೂರಲ್ಲಿ ಎಷ್ಟು ಜನ ಉಳಿದಿದ್ದಾರೆ, ಎಷ್ಟು ಜನಕ್ಕೆ ಮೈಲ್ಡ್ ಕೆಟಗರಿಯಲ್ಲಿ ಇದ್ರು, ಎಷ್ಟು ಮೈಡ್ರೇಟ್ ಅಲ್ಲಿ ಇದ್ರು, ಎಷ್ಟು ಸಿವಿಯರ್ ಅಲ್ಲಿ ಇದ್ರು ಅಂತ ಇದು ಯಾರಿಗೂ ಗೊತ್ತಿಲ್ಲ. ಇದನ್ನು ಎಲ್ಲೂ ಬಹಿರಂಗ ಪಡಿಸಿಲ್ಲ. ಇಲ್ಲಿ ವೈದ್ಯಕೀಯ ರಸೀದಿ ಕೊಟ್ಟಿಲ್ಲ, ಸಿಟಿ ಸ್ಕ್ಯಾನ್ ಕೊಟ್ಟಿಲ್ಲ, ಡಾಕ್ಟರ್ದು ಕನ್ಸಲ್ಟ್ ಶೀಟ್ ಕೊಟ್ಟಿಲ್ಲ. ನಾವೆಲ್ಲ ಇದನ್ನ ಅವ್ರದೇ ಆಸ್ಪತ್ರೆಯಿಂದ ಬೇರೆ ಬೇರೆ ಮೂಲಗಳಿಂದ ತೆಗೆದಿರುವಂಥದ್ದು. ಇದು ನಾವು ಸಂಘಟನೆಗೆ ಯಾಕೆ ಬಂತು ಈ ವಿಚಾರ ಅಂದ್ರೆ, ಒಮ್ಮೆ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಅವ್ರ ಪೀಡಿತರು ಬಂದಾಗ ನಾವು ಅವ್ರನ್ನ ಭೇಟಿ ಆದ್ವಿ, ಏನ್ ಬಂದಿರಿ ಇಲ್ಲಿ ಅಂತ. ನಮಗೆ ಸಾಕಾಗ್ಬಿಟ್ಟಿದೆ, ತಿರುಗಿ ತಿರುಗಿ ಎಲ್ಲಾ ದಾಖಲೆ ಇಟ್ಕೊಂಡು ನಮ್ಗೆ ನ್ಯಾಯ ಸಿಗ್ತಿಲ್ಲ. ಮುಖ್ಯಮಂತ್ರಿ ಕೊಟ್ಟಿದೀವಿ, ಇವರಿಗೆ ಆರೋಗ್ಯ ಮಂತ್ರಿ ಕೊಟ್ಟಿದೀವಿ, ಅವರೆಲ್ಲ ತನಿಖೆಗೆ ಕೊಟ್ಟಿದ್ದಾರೆ. ತನಿಖೆ ಕೊಟ್ಟ ತಕ್ಷಣ ಅದನ್ನ ಇದನ್ನ ಏನ್ ಕಾಟಾಚಾರಕ್ಕೆ ವರದಿ ಮಾಡ್ಕೊಡೋದು ಯಾರು ಡಿ ಎಚ್ ಒ ಮತ್ತೆ ಅವ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳು, ಮೆಗಾ ಹಾಸ್ಪಿಟಲ್ ಸರ್ಕಾರಿ ಅಧಿಕಾರಿಗಳಿದ್ದಾರೆ, ಅವರೆಲ್ಲ ಸೆಟ್ ಮಾಡೋಂಥದ್ದು. ಇಲ್ಲಿ ಒಂದು ಅನುಮಾನ ಬರುವಂತ ಒಂದು ವಿಚಾರ ಇದೆ ಸರ್. ಒಂದು ಸುವರ್ಣ ಟ್ರಸ್ಟ್ ಅಂತೇಳಿ, ಸುವರ್ಣ ಟ್ರಸ್ಟ್ ಅದ್ರ ಕೆಲಸ ಏನು, ಗೋರ್ಮೆಂಟ್ ಇಂದ ಬಂದಂತ ರೆಮಿಡಿಸಿವಿರ್ ಇಂಜೆಕ್ಷನ್ ಅನ್ನ ತಗೊಂಡು ಇವರು ಪ್ರೈವೇಟ್ ಹಾಸ್ಪಿಟಲ್ ಹಂಚೋರು.
ಪ್ರೈವೇಟ್ ಹಾಸ್ಪಿಟಲ್ ಹಂಚೋರು ಅಲ್ಲೊಬ್ರು ಡಾಕ್ಟರ್ ಇದ್ದಾರೆ, ಶ್ಯಾಮ್ ಸುಂದರ್ ಅಂತೇಳಿ, ಮೆಗ್ಗಾನ್ ಆಸ್ಪತ್ರೆ. ಅವ್ರಿಗೆ ಚೇಂಬರ್ ಇಲ್ಲ, ಚೇರ್ ಇಲ್ಲ. ನಾವು ಕೇಳಕ್ ಹೋದ್ರೆ ಯಾವ ಮಾಹಿತಿನೂ ಇಲ್ಲ. ನಮ್ಗೆ ಅನುಮಾನ ಬಂದಿರೋದೇನು, ಇಲ್ಲಿಂದ ತಗೊಂಡ್ರಲ್ಲ ಯಾವ ಯಾವ ಹಾಸ್ಪಿಟ್ಲಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ, ರೆಮಿಡಿಸಿವಿರ್ ಇಂಜೆಕ್ಷನ್ ಯಾರು ಕೊಟ್ಟಿದ್ದಾರೆ, ಏನ್ ಬ್ಲಾಕ್ ಅಲ್ಲಿ ತಗೊಂಡಿದ್ದೀರಾ, ನೀವು ಕಮ್ಮಿ ತಂದು ಕೊಟ್ಟು ಜಾಸ್ತಿ ಪೇಷಂಟ್ ತಗೊಂಡಿದ್ದೀರಾ, ಇದು ಯಾವ್ದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಅದಕ್ಕೆ ನಾವು ಸ್ಪಷ್ಟವಾಗಿ ಹೇಳ್ತಿದ್ದೀವಿ, ಇದರಲ್ಲಿ ಈಶ್ವರಪ್ಪ ಎರಡನೇ ಪ್ರಮುಖ ಆರೋಪಿ. ಹಂಗಾದ್ರಿಂದ ಇದನ್ನ ಸಿ ಐ ಡಿ ತನಿಖೆಗೆ ಮಾತ್ರ ಕೊಟ್ಟರೆ ಇದ್ರ ಪಾರದರ್ಶಕತೆ ಹೊರಗೆ ಬರಕ್ಕೆ ಸಾಧ್ಯ ಆಗುತ್ತೆ ಸರ್.